ಆತ್ಮೀಯ ಸ್ನೇಹಿತರೆ, KANNADA SUCCESS ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಕನ್ನಡ ವಿಷಯದ ಭಾಗ ಎರಡು ಪಠ್ಯಪುಸ್ತಕದ ಅಭಿಮನ್ಯುವಿನ ಪರಾಕ್ರಮ ಎಂಬ ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲಿಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಧರ್ಮರಾಯನಿಗೆ ನಮಸ್ಕರಿಸಿದ ಅಭಿಮನ್ಯು ಹೇಳುವುದೇನು? ಉತ್ತರ ಬಂದು, ಅಭಿಮನ್ಯು ಬಂದು ಧರ್ಮರಾಯನಿಗೆ ನಮಸ್ಕರಿಸಿ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ದೊಡ್ಡಪ್ಪ, ಪದ್ಮವ್ಯೂಹದೊಳಗೆ ಹೋಗಲು ನನಗೆ ಗೊತ್ತು, ಶತ್ರುಗಳನ್ನೆಲ್ಲ ಯಮಪುರಿಗೆ ಕಳುಹಿಸಿ ಯುದ್ಧವನ್ನು ಗೆದ್ದು ಬರುತ್ತೇನೆ ಎಂದು ಹೇಳುತ್ತಾನೆ. ಎರಡನೇ ಪ್ರಶ್ನೆ, ಅಭಿಮನ್ಯುವಿನ ಮಾತನ್ನು ಕೇಳಿ ಧರ್ಮರಾಯ ಏನು ಹೇಳುತ್ತಾನೆ? ಅಭಿಮನ್ಯುವಿನ ಮಾತನ್ನು ಕೇಳಿ ನಗು ನಗುತ್ತಾ ಅಭಿಮನ್ಯುವನ್ನು ಅಭಿಮನ್ಯುವನ್ನು ಧರ್ಮರಾಯನು ಪ್ರೀತಿಯಿಂದ ಬಿಗಿದಪ್ಪಿ, ಕಂದ, ನೀನಿನ್ನು ಚಿಕ್ಕವನು, ನಿನಗೆ ಪೌರುಷವುಂಟು, ಆದರೆ ಶತ್ರು ಸೈನ್ಯದಲ್ಲಿರುವವರು ಸಮ ಅಸಮಬಲರು, ಯುದ್ಧದಲ್ಲಿ ಅತಿರಥ ಅತಿರಥ ಮಹಾರಥರು, ಅವರನ್ನು ನೀನು ಹೇಗೆ ಎದುರಿಸುತ್ತೀಯಾ ಎಂದು ಕೇಳುತ್ತಾನೆ. ಮುಂದಿನ ಪ್ರಶ್ನೆ, ಧರ್ಮರಾಯನ ಮಾತಿಗೆ ಅಭಿಮನ್ಯು ಕೊಡುವ ಉತ್ತರವೇನು? ಧರ್ಮರಾಯನ ಮಾತಿಗೆ ಅಭಿಮನ್ಯುವು, ಅವರೆಲ್ಲ ಮೃಗಜಲದಂತೆ, ಅದರಲ್ಲಿ ದೋಣಿಯನ್ನು ನಡೆಸಲು ಸಾಧ್ಯವೇ? ಲೆಪ್ಪದುರುಗನ ಹಿಡಿಯಲು ಗರುಡ ಮಂತ್ರ ಬೇಕೇ? ಮೋಸದ ಆಲೋಚನೆಯಿಂದ ಮಾಡಿದ ಈ ವ್ಯೂಹಕ್ಕೆ ನನ್ನನ್ನು ಒಮ್ಮೆ ಕಳುಹಿಸಿ ನೋಡು, ನಾನು ಯುದ್ಧವನ್ನು ಗೆದ್ದು ಬರುತ್ತೇನೆ ಎಂದನು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಲೆಪ್ಪದುರ್ಗನ ಹಿಡಿಯಲೇತಕ್ಕೆ ಗರುಡ ಮಂತ್ರವು ಎಂದರೇನು? ಎರಕದಿಂದ ಮಾಡಿದ ಹಾವನ್ನು ಹಿಡಿಯಲು ಗರುಡ ಮಂತ್ರದ ಅವಶ್ಯಕತೆ ಇದೆಯೇ ಎಂದರ್ಥ. ನಿಮ್ಮ ಆಲಿಗಳಿಗೆ ಏನು ಇಕ್ಕುವೆ ಎಂದು ಅಭಿಮನ್ಯು ಹೇಳುತ್ತಾನೆ. ನಿಮ್ಮ ಕಣ್ಣುಗಳಿಗೆ ಶತ್ರುಗಳನ್ನು ಸಾಯಿಸಿ ಔತಣವನ್ನು ನೀಡುವೆ ಎಂದು ಅಭಿಮನ್ಯು ಹೇಳುತ್ತಾನೆ. ವೈರಿ ವ್ಯೂಹದೊಳಗೆ ಇರುವ ವೀರರು ಯಾರು? ವೈರಿ ವ್ಯೂಹದೊಳಗೆ ಕೃಪಾ, ಗುರುನಂದನನಾದ ಅಶ್ವತ್ಥಾಮ, ಕರ್ಣ, ಭೂರಿಶ್ರವ ಹಾಗೂ ಜಯದ್ರಥರು ಇರುವರು. ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಶಿಶುವು ನೀನೆಲೆ ಮಗನೇ, ಕಾದು ವರಸಮಬಲರು ಕಣ. ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ಕೊಡನ ಮಗನ ಕುಮಂತ್ರದೊಡ್ಡಿನ ಕಡಿತ ಕಾನಂಜುವನೇ. ಈ ಮಾತನ್ನು ಅಭಿಮನ್ಯು ಧರ್ಮರಾಯನಿಗೆ ಹೇಳಿದನು. ನೀಗೆಲುವಂದ ವಂತೈ ಸಮರವಿದು ಸಾಮಾನ್ಯವಲ್ಲೆಂದ. ಈ ಒಂದು ಮಾತನ್ನು ಅಭಿಮನ್ಯು ಧರ್ಮರಾಯನು ಅಭಿಮನ್ಯುವಿಗೆ ಹೇಳಿದನು. ಎ ಪಟ್ಟಿಯಲ್ಲಿರುವಂತಹ ಪ್ರಶ್ನೆಗಳಿಗೆ ಬಿ ಪಟ್ಟಿಯನ್ನು ಸರಿ ಹೊಂದಿಸಿದರೆ, ಅದಟು ಪರಾಕ್ರಮ, ಸೈರಿಸಲಾಪೆ ತಡೆದುಕೊಳ್ಳಲು ಸಾಧ್ಯ, ಅಮ್ಮೆನು ಅಸಾಧ್ಯ ಸಾಧ್ಯವಾಗುವುದಿಲ್ಲ, ಹಾಗೆಯೇ ಅಸದಳ ಬಂದು ಅಸಾಧ್ಯ, ಖಂಡಿಗೆಳೆ ಬಂದು ನಾಶ ಮಾಡು, ನೇಮ ಬಂದು ಅಪ್ಪಣೆ. ಇವು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು ಮತ್ತು ಅವುಗಳಿಗೆ ಸರಿ ಉತ್ತರಗಳು.
ಈ ಕಾವ್ಯವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ಭಾಷೆಯಲ್ಲಾದ ಬದಲಾವಣೆಯನ್ನು ಗುರುತಿಸಿ. ನೀಡಿರುವಂತಹ ಕಾವ್ಯವನ್ನು ಬದಲಾವಣೆ ಮಾಡಿದರೆ, ಅಭಿಮನ್ಯುವು ಧರ್ಮರಾಯನ ಪಾದಕ್ಕೆ ನಮಸ್ಕರಿಸಿ ಕೈ ಮುಗಿದು, ನನಗೆ ಅಪ್ಪಣೆ ಮಾಡಿ ದೊಡ್ಡಪ್ಪ, ಈ ಯುದ್ಧದ ಪದ್ಮವ್ಯೂಹವನ್ನು ಭೇದಿಸುವುದು ನನಗೆ ತಿಳಿದಿದೆ, ಯುದ್ಧವನ್ನು ಗೆಲ್ಲುವೆನು, ಶತ್ರುಗಳನ್ನು ಯಮನ ಮನೆಗೆ ಕಳುಹಿಸುವೆನು, ನೀನು ಚಿಂತಿಸಬೇಡ, ನನ್ನನ್ನು ಯುದ್ಧಕ್ಕೆ ಕಳುಹಿಸು ಎಂದು ತನ್ನ ದೊಡ್ಡಪ್ಪನಾದಂತಹ ಧರ್ಮರಾಯನ ಬಳಿ ಅಭಿಮನ್ಯುವು ಬೇಡಿಕೊಂಡನು. ಭಾಷಾಭ್ಯಾಸದ ಚಟುವಟಿಕೆಗಳು ಬಂದು ವಿಷಯವನ್ನು ಮನಸ್ಸಿಗೆ ನಾಟುವಂತೆ ಮಾಡಲು ಅದೇ ರೀತಿಯ ಮತ್ತೊಂದು ವಿಷಯದ ಮೂಲಕ ಹೇಳುವುದನ್ನು ರೂಪಕ ಎನ್ನುತ್ತಾರೆ. ಅಭಿಮನ್ಯು ಧರ್ಮ ಪರಾಕ್ರಮ ಸಾಹಸಗಳನ್ನು ತಿಳಿಸಲು ಬಳಸುವ ರೂಪಕಗಳನ್ನು ಕೆಳಗೆ ನೀಡಲಾಗಿದೆ. ಇವುಗಳನ್ನು ಅರ್ಥ ಮಾಡಿಕೊಂಡು ವಿವರಿಸಿ. ಮೊದಲನೆಯದು, ಮರೀಚಿಕೆಯ ತೊರೆಯ ಹರುಗೋಲಿಡುವರುಂಟೆ. ಇದರ ಅರ್ಥ ಮೃಗಜಲ ಅಥವಾ ಮರೀಚಿಕೆಯ ನದಿಯಲ್ಲಿ ದೋಣಿಯನ್ನು ನಡೆಸಲು ಸಾಧ್ಯವೇ?
ವರಕುಮಾರರೂ ಇಲ್ಲದೆ ಇಲ್ಲದೆ ಪ್ಲಸ್ ಇರಲು ಪೊಡವಿಯಾಣ್ಮನಾದನೆಂದು ಪೊಡವಿಯಾ ಅಣ್ಯನು ಆದೆನು ಎಂದು ನಿಮ್ಮ ಸುಖದೊಳಿರಲ ಲವಂಗೆ ನಿಮ್ಮ ಸುಖದೊಳ್ ಇರಲು ಆವಂಗೆ.
ಲೆಪ್ಪದುರ್ಗದನ ಹಿಡಿಯಲೇತಕ್ಕೆ ಗರುಡ ಮಂತ್ರವು? ಲೋಹದ ಹಾವನ್ನು ಹಿಡಿಯಲು ಗರುಡ ಮಂತ್ರವು ಏಕೆ? ಗಾಳಿ ಬೆವರುವುದುಂಟೆ, ಗಾಳಿ ಬೆವರುವುದುಂಟೆ, ವಹ್ನಿಜ್ವಾಲೆ ಹಿಮ ಕಂಜುವುದೇ, ಅಗ್ನಿಜ್ವಾಲೆ ಮಂಜಿಗೆ ಹೆದರುವುದೇ ಅನ್ನುವಂಥದ್ದು ರೂಪಕಗಳು ಬಳಸಿರುವಂಥದ್ದು ಈ ಒಂದು ಪದ್ಯದಲ್ಲಿ ನಾವು ವಿಶೇಷವಾಗಿ ಕಾಣಬಹುದು.
ಸೊ ಇವಾಗಿದ್ದವು ತಿರುಕನಕರಸು ಪದ್ಯದ ಅಭ್ಯಾಸದ ಪ್ರಶ್ನೋತ್ತರಗಳು. ಮುಂದಿನ ಮತ್ತೊಂದು ಅಧ್ಯಾಯದ ಸಂಪೂರ್ಣ ಪ್ರಶ್ನೋತ್ತರಗಳ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.
ಮುಂದಿನ ಪ್ರಶ್ನೆ ಬಂದು ಪ್ರಸ್ತಾರ ಹಾಕುವುದಕ್ಕೆ ಸಂಬಂಧಪಟ್ಟಂಗಿದೆ. ಇಲ್ಲಿ ನೋಡಬಹುದು, ಎರಡು ಪದ್ಯಗಳನ್ನು ನೀಡಿದ್ದಾರೆ. ಅದಕ್ಕೆ ಗುರು ಲಘುವನ್ನು ಪ್ರಸ್ತಾರ ಯಾವ ರೀತಿ ಹಾಕುವುದು ಅಂತೇಳಿ ಉದಾಹರಣೆ ನೀಡಲಾಗಿದೆ. ಕೋಳಿ ಕೂಗಿ, ನೋಡಿ ದೀರ್ಘಾಕ್ಷರಗಳು ಬಂದಾಗ ಅಲ್ಲಿ ಲ ಗುರುವನ್ನು ಪ್ರಸ್ತಾರವಾಗಿ ಬಳಸಲಾಗಿದೆ. ಕೂಗಿ ಅಲ್ಲೂ ಕೂಡ ಕೂ ಎಂಬ ಅಕ್ಷರ ದೀರ್ಘಾಕ್ಷರ ಆಗಿರೋದ್ರಿಂದ ಅಲ್ಲಿಯೂ ಕೂಡ ನಾವು ಗುರುವನ್ನು, ಇನ್ನುಳಿದಂತೆ ಲಘು ಯಾವ ಅಕ್ಷರಗಳಿಗೆ ಬಳಕೆ ಮಾಡಲಾಗಿದೆ ಎಂಬುದನ್ನು ಹೀಗೆ ದೀರ್ಘಾಕ್ಷರಗಳು ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೆ ಗುರುವನ್ನು ಪರಿಗಣಿಸಿ ಹಾಕುವಂಥದ್ದು, ಲಘುವ ಪ್ರಸ್ತಾರವನ್ನು ಹಾಕುವಂಥದ್ದು ಕೂಡ ಈ ಒಂದು ಪದ್ಯದಿಂದ ನಾವು ಮಕ್ಕಳಿಗೆ ಅರ್ಥೈಸಬಹುದು. ಮುಂದಿನ ಮತ್ತೊಂದು ಅಧ್ಯಾಯದ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.